ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬಾನೇ ಜನಗಳು ಕೇಳ್ತಾ ಇರ್ತಕ್ಕಂಥದ್ದು ಏನಂತ ಅಂದರೆ ಆರೋಗ್ಯ ಸಮಸ್ಯೆ. ಎರಡು ಮೂರು ದಿನಗಳಿಂದ ಆರೋಗ್ಯ ಸಮಸ್ಯೆದ ಬಗ್ಗೆನೇ ತುಂಬಾನೇ ಕಮೆಂಟ್ಸ್ ಬರ್ತಾ ಇದೆ. ನಾವು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ವಿ, ಆದರೂ ಕೂಡ ನಮ್ಮ ಯಜಮಾನರ ಆರೋಗ್ಯ ಪರಿಸ್ಥಿತಿ ಸರಿ ಹೋಗ್ತಾ ಇಲ್ಲ, ಆರೋಗ್ಯ ಸುಧಾರಣೆಗೊಳ್ತಾ ಇಲ್ಲ, ನಮಗೂ ಕೂಡ ಆರೋಗ್ಯ ಸಮಸ್ಯೆ ಇದೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ರಿ. ಕೆಲವರು ನಮ್ಮ ಅಣ್ಣನಿಗೆ ಹುಷಾರಿಲ್ಲ, ನಮ್ಮ ತಂಗಿಗೆ ಹುಷಾರಿಲ್ಲ, ಅಥವಾ ನಮ್ಮ ಮನೇಲಿ ಯಾರೋ ಒಬ್ಬರಿಗೆ ಹುಷಾರಿಲ್ಲ, ರಾಯರ ಯಾವ್ದಾದ್ರು ಪೂಜೆ ಮಾಡೋದ್ರಿಂದ ಹುಷಾರಾಗ್ಬೋದಾ, ಅವ್ರ ಆರೋಗ್ಯ ಪರಿಸ್ಥಿತಿ ಸರಿ ಹೋಗ್ಬೋದಾ, ಸುಧಾರಣೆ ಹೊಂದ್ಬೋದಾ, ದಯವಿಟ್ಟು ಯಾವ್ದಾನ ವ್ರತ ಇದ್ರೆ ತಿಳಿಸ್ಕೊಡಿ ಅಂತ ಕೂಡ ಕೇಳ್ತಾ ಇದ್ರಿ. ಇನ್ನು ಕೆಲವರು ಏನಾರ ಪೂಜೆ ಇದ್ರೂ ಕೂಡ ಹೇಳಿ, ಖಂಡಿತ ನಾವು ಮಾಡ್ತೀವಿ ಅಂತ ಕೂಡ ಕೇಳ್ತಾ ಇದ್ರಿ. ಖಂಡಿತಮ್ಮ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಆರೋಗ್ಯ ಸಮಸ್ಯೆಯಿಂದ ಯಾರೆಲ್ಲ ಒದ್ದಾಡ್ತಿದ್ದೀರಲ್ಲ ಅವರಿಗೆ ರಾಯರ ಅನುಗ್ರಹದಿಂದ ಅವರ ಆರೋಗ್ಯ ಕೂಡ ಸುಧಾರಣೆಗೊಳ್ಳಲಿ, ಮೊದ್ಲು ಹೆಂಗಿದ್ರು ಅದಕ್ಕಿಂತ ಜಾಸ್ತಿನೇ ಚೆನ್ನಾಗಿರಲಿ. ನಿಮ್ಮ ಕುಟುಂಬದಲ್ಲಿ ಒಬ್ಬರು ಕುಟುಂಬಕ್ಕೆ ಅವರೇ ಆಧಾರ ಆಗಿರ್ತಾರೆ, ಅವರೇ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರೆ ಇವತ್ತಿನ ಕಾಲದಲ್ಲಿ ಮನೆ ನಡೆಸೋದು ತುಂಬಾ ಕಷ್ಟ ಕೂಡ ಆಗುತ್ತೆ. ಖಂಡಿತವಾಗ್ಲೂ ಇದೆಲ್ಲ ಅರ್ಥ ಮಾಡ್ಕೊಂಡೆ ನಾನು ಇವತ್ತು ನಿಮ್ಗೊಂದು ರಾಯರ ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಈ ಒಂದು ರಾಯರ ಸ್ತೋತ್ರಕ್ಕೆ ತುಂಬಾನೇ ಅಪಾರವಾದಂಥ ಒಂದು ಶಕ್ತಿ ಇದೆ. ಆ ಸ್ತೋತ್ರವನ್ನ ಹೇಳುತ್ತಾ ನೀರನ್ನ ಮಂತ್ರಿಸಿ ನೀವು ಕುಡಿಯುವಂಥದ್ದು. ಅಂದ್ರೆ ಇವಾಗ ದಿನ ಬೆಳಗ್ಗೆ ಎದ್ದೇಳ್ತೀರ ಅಂತ ಅನ್ಕೊಳ್ಳಿ, ಎದ್ದ ತಕ್ಷಣ ಅಥವಾ ದಿನಕ್ಕೆ ಎರಡು ಟೈಮ್ ಮಾಡಿದ್ರು ಕೂಡ ತುಂಬ ಒಳ್ಳೆಯದು, ಅಥವಾ ಒಂದು ಸಲ ಆದರೂ ಕೂಡ ಮಾಡಿ. ಯಾರೆಲ್ಲ ಆರೋಗ್ಯ ಸಮಸ್ಯೆದಲ್ಲಿ ಇರ್ತೀರಲ್ವ, ನಾನು ತಿಳಿಸಿಕೊಡುವಂಥ ಸ್ತೋತ್ರವನ್ನ ಹೇಳುತ್ತಾ ನೀರನ್ನ ಕುಡಿಯುವಂಥದ್ದು. ಇವಾಗ ರಾಯರ ರಾಯರ ಫೋಟೋ ನಿಮ್ಮ ಮನೇಲಿದೆ ಅಂತಂದ್ರೆ ರಾಯರ ಫೋಟೋ ಮುಂದೆ ನಿಂತ್ಕೊಂಡಾಗ್ಲಿ, ಕುತ್ಕೊಂಡಾಗ್ಲಿ, ಒಂದು ತಟ್ಟೆಲಾಗ್ಲಿ, ಒಂದು ಗ್ಲಾಸಲ್ಲಾಗ್ಲಿ, ಒಂದು ಶುದ್ಧವಾದ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕೊಂಡ್ಬಿಟ್ಟು ಈ ನಾನು ತಿಳಿಸಿಕೊಡುವಂಥ ಈ ಸ್ತೋತ್ರವನ್ನ, ಅಂದ್ರೆ ಯಹ ಪಿಬೆ ಜಲಮೇತನ ಸ್ತೋತ್ರೇಣೈ ವಾಭಿಮಂತ್ರಿತಂ ತಸ್ಯ ಕುಕ್ಷಿಗತ ದೋಷಃ ಸರ್ವೇ ನಶಂತಿ ತತಕ್ಷಣಾತ್. ಅಂದ್ರೆ ಯಾರು ಭಕ್ತಿಯಿಂದ, ಅಂದ್ರೆ ರಾಯರ ಈ ಒಂದು ಸ್ತೋತ್ರವನ್ನು ಯಾರು ಭಕ್ತಿಯಿಂದ ಪಠಿಸುತ್ತಾ ಕೈಲಿರುವಂಥ ನೀರನ್ನ, ಅಂದ್ರೆ ಆಗ್ಲೇ ಏನ್ ಹೇಳಿದ್ನಲ್ಲ ನಿಮ್ಗೆ, ಒಂದು ತಟ್ಟೆಯಲ್ಲಿ ನೀರಿಟ್ಕೋಬೇಕಂತ, ಒಂದು ತಟ್ಟೆಯಲ್ಲಿ ನೀರಿಟ್ಕೊಂಡು ಈ ತರ ರಾಯರ ಒಂದು ಸ್ತೋತ್ರವನ್ನ ಪಠಿಸುತ್ತಾ ಭಕ್ತಿಯಿಂದ ಅದು ಅಭಿಮಂತ್ರಿತವಾದ ನೀರನ್ನ ಸೇವಿಸ್ತಾರೋ ಖಂಡಿತ ಅವ್ರು ಎಂಥದ್ದೇ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು ಕೂಡ ಖಂಡಿತ ಅದರಿಂದ ಈಚೆಗೆ ಬರ್ತಾರೆ. ರಾಯರ ಅನುಗ್ರಹದಿಂದ ಅವರು ಮತ್ತೆ ಮೊದಲಿನ ಥರ ಆಗ್ತಾರೆ ಅಂತ ಅರ್ಥ. ಯಾರು ಆಸ್ಪತ್ರೆಗೆ ಹೋಗ್ದಂಗೆನೆ ಇದನ್ನೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾರೆಲ್ಲ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಿರ್ತೀರಲ್ವಾ, ಆದರೂ ಕೂಡ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಗಳು ಕಾಣಿಸ್ತಾ ಇರಲ್ಲ. ಪದೇ ಪದೇ ಜ್ವರ ಬರುವಂಥದ್ದಾಗಿರ್ಬೋದು, ಏನೋ ಆಗಿರಲಿ, ನಿಮ್ಮ ಒಂದು ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇರಲಿ, ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ರಾಯರ ಮೇಲೆ, ಅಂದರೆ ನಮ್ಮ ಸಮಸ್ಯೆಗಳು, ನಮ್ಮ ಆರೋಗ್ಯ ಸಮಸ್ಯೆಗಳು ರಾಯರಿಗಿಂತ ದೊಡ್ಡದಂತೂ ಅಲ್ವಲ್ಲ. ರಾಯರ ಮೇಲೆ ಒಂದು ನಂಬಿಕೆನ ಇಟ್ಕೊಂಡು ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು ನೀವು ಮನೆಯಲ್ಲಿ ಪಠಿಸುತ್ತಾ ನೀರನ್ನು ಸೇವಿಸೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಯಾಕಂದ್ರೆ ಕುಟುಂಬಕ್ಕೆ ನೀವೇ ಆಧಾರವಾಗಿರ್ತೀರ. ಖಂಡಿತ ಭಕ್ತಿ ಇಟ್ಟು ಇದನ್ನ ಮಾಡಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದ ತಕ್ಷಣ ಸೇವಿಸೋದನ್ನ ರೂಢಿ ಮಾಡ್ಕೊಳ್ಳಿ. ಜೊತೆಗೆ ಮಾಂಸ ತಿಂದಾಗ ಈ ಸ್ತೋತ್ರವನ್ನ ಹೇಳುವಂಥದ್ದಾಗಿರ್ಲಿ, ನೀರನ್ನು ಮಂತ್ರಿಸಿ ಕುಡಿಯುವಂಥದ್ದಾಗಿರ್ಲಿ, ರಾಯರ ಫೋಟೋ ಮುಂದೆ ಹೋಗುವಂಥದ್ದಾಗಿರ್ಲಿ, ಅಥವಾ ಫೋಟೋನ ಮುಟ್ಟುವಂಥದ್ದಾಗಿರ್ಲಿ, ಮಾಂಸ ತಿಂದಾಗ ದಯವಿಟ್ಟು ಕೂಡ ಮಾಡಬೇಡಿ. ಇದನ್ನ ಪ್ರತಿದಿನ ಮಾಡ್ತಾ ಬನ್ನಿ. ಬರ್ತಾ ಬರ್ತಾ ನಿಮ್ಮ ಬದುಕಲ್ಲಿ, ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಒಂದು ಬದಲಾವಣೆಗಳನ್ನ ನೀವು ಕಾಣ್ತೀರಾ. ಬರೋ ದಿನಗಳಲ್ಲಿ ಮುಂಚೆ ಹೆಂಗಿದ್ರಲ್ಲ ಅದಕ್ಕಿಂತ ಚೆನ್ನಾಗಿರ್ತೀರಾ. ನಂಬಿಕೆ ಇರಲಿ, ನನ್ನ ಮಾತಿನ ಮೇಲೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರಾ. ಯಾಕಂದ್ರೆ ನಿಮಗೂ ಆಸೆ ಇದೆ, ನಾನು ಮೊದಲಿನ ಥರ ಇರಬೇಕು, ನನ್ನ ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಬೇಕು, ಸುಧಾರಣೆ ಆಗಬೇಕು, ನಾನು ಕೂಡ ಎಲ್ಲರ ಥರ ನಗ್ನಗ್ತಾ ಇರಬೇಕು ಅನ್ನೋ ಒಂದು ಆಸೆ ನಿಮ್ಮ ಮನಸ್ಸಲ್ಲಿದೆಯಲ್ಲ, ಧೈರ್ಯ ಇಟ್ಕೊಳ್ಳಿ. ಈ ಒಂದು ಮಾತಿನ ಮೇಲೆ ಧೈರ್ಯವನ್ನು ಇಟ್ಕೊಂಡು, ರಾಯರ ಮೇಲೆ ಭಕ್ತಿನ ಇಟ್ಕೊಂಡು, ನಂಬಿಕೆನ ಇಟ್ಕೊಂಡು ಈ ಥರ ಈ ಒಂದು ಸ್ತೋತ್ರವನ್ನು ಪಠಿಸುತ್ತಾ ನೀರನ್ನು ಸೇವಿಸ್ತಾ ಬನ್ನಿ. ಚೆನ್ನಾಗಿರ್ತೀರಾ ನೀವು ಕೂಡ, ಚಿಂತೆ ಮಾಡಬೇಕಾಗಿಲ್ಲ. ನಮ್ಮ ರಾಯರು ಇದ್ದಾರೆ, ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ. ಆದರೆ ನಿಮ್ಮ ಆರೋಗ್ಯ ಸುಧಾರಣೆ ಆದಮೇಲೆ ಕೊನೆವರೆಗೂ ರಾಯರನ್ನ ಪೂಜಿಸ್ತಾ ಹೋಗೋಣ. ನಾವೆಲ್ಲರೂ ಕೂಡ ರಾಯರ ಸೇವಕರು, ರಾಯರ ಮಕ್ಕಳಲ್ವಾ, ಖಂಡಿತ ಕೈ ಬಿಡೋದಿಲ್ಲ. ಎಲ್ಲ ಒಂದು ಕಷ್ಟಗಳಿಗೂ, ಎಲ್ಲ ಆರೋಗ್ಯ ಸಮಸ್ಯೆ ಇರಲಿ, ಕಷ್ಟ ಇರಲಿ, ಏನೇ ನೋವಿರಲಿ, ಎಲ್ಲದಕ್ಕೂ ಕೂಡ ರಾಯರ ಪಾದದಲ್ಲಿ ಖಂಡಿತವಾಗ್ಲೂ ಪರಿಹಾರ ಇದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಒಳ್ಳೇದಾಗಲಿ. ಇದನ್ನು ಯಾರೆಲ್ಲ ಆರೋಗ್ಯ ಸಮಸ್ಯೆ ಅಂತ ನಿಮ್ಗೆ ಗೊತ್ತಿರೋರೆಲ್ಲ ಒದ್ದಾಡ್ತಿರ್ತಾರಲ್ವಾ, ತುಂಬಾನೇ ಒಂದು ಅವ್ರು ಗಾಬರಿಲಿ ಇರ್ತಾರಲ್ವಾ, ಅವರಿಗೆಲ್ಲರಿಗೂ ಕೂಡ ಈ ಒಂದು ಸ್ತೋತ್ರದ ಬಗ್ಗೆ ಕೂಡ ತಿಳಿಸ್ಕೊಡಿ. ನಿಮಗೂ ಕೂಡ ಒಳ್ಳೇದಾಗಲಿ, ಅವರು ಕೂಡ ನಗ್ನಗ್ತಾ ಇರಲಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.